ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಏನು ಇಪ್ಪತ್ತಾರನೇ ತಾರೀಕು ಮೀಟಿಂಗ್ ಇತ್ತು. ಆ ಮೀಟಿಂಗ್ನಲ್ಲಿ ಮುಂದಿನ ತಿಂಗಳು ಡಿಸೆಂಬರ್ ಆರನೇ ತಾರೀಕಿಗೆ ಸಭೆ ಇದೆ ಅಂತೇಳಿ ಜಂಟಿ ಸಂಘಟನೆಯವರು ಪ್ರಸ್ತಾಪ ಮಾಡಿರುವಂಥದ್ದು. ಅದು ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ. ಜೊತೆಗೆ ಒಕ್ಕೂಟದವರು ಕೂಡ ಐದನೇ ತಾರೀಕಿದೆ ನಮಗೆ ಸಭೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಮಗೆ ನೋಟಿಸ್ಗಳು ಗೊತ್ತಿಲ್ಲ, ಇವ್ರು ಹೇಳಿರೋದನ್ನ ಮಾತ್ರ ನಾವು ಕೇಳ್ಕೊಂಡಿದ್ದೀವಿ. ಈ ವಿಚಾರದಲ್ಲಿ ಈಗ ಮತ್ತೆ ಸಾರಿಗೆ ಸಚಿವರ ಅಂಗಳಕ್ಕೆ ಹೋಗಿದೆ. ಅಂದರೆ ಸಾರಿಗೆ ಸಚಿವರು ಏನು ಹೇಳಿದ್ರು ಹಿಂದೆ ಎಲ್ಲ, ನನ್ನ ಅಂಗಳದಲ್ಲಿಲ್ಲ ವೇತನ ಪರಿಷ್ಕರಣೆ ವಿಚಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಂಗಳದಲ್ಲಿದೆ ಅನ್ನುವಂಥ ವಿಚಾರ ಆಗಿತ್ತು. ಆಗಲೂ ಕೂಡ ನಾನು ಸಾರಿಗೆ ಸಚಿವರಿಗೆ ಹೇಳಿದೆ, ಅಲ್ಲ ಸ್ವಾಮಿ, ನಿಮ್ಮ ಅಂಗಳದಲ್ಲಿಲ್ಲ ಅಂದಮೇಲೆ ನಮ್ಮ ಇಲಾಖೆಗೆ ನೀವು ಸಾರಿಗೆ ಸಚಿವರಾಗಿದ್ದೀರಿ, ನಿಮ್ಮ ಇಲಾಖೆ ಕೆಲಸ ನೀವು ಮಾಡಬೇಕಾಗಿರುವಂಥದ್ದು, ನಮ್ಮ ಅಂಗಳದಲ್ಲಿಲ್ಲ ಅಂತಿರಲ್ಲಿ ಎಷ್ಟು ಸರಿ ಅಂತ ಅವತ್ತು ಕೂಡ ನಾನು ಹಿಂದೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಈಗ ಮುಖ್ಯಮಂತ್ರಿಯವರ ಹತ್ರನೂ ಕೂಡ ನಡೆದಂಥ ಸಭೆಯಲ್ಲಿ ಅಲ್ಲಿ ಹದಿನಾಲ್ಕು ತಿಂಗಳು ಮಾತ್ರ ಅರಿಯರ್ಸ್ ಕೊಡ್ತಾರೆ, ಮತ್ತು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರಿಂದ ವೇತನ ಪರಿಷ್ಕರಣೆ ಮಾಡ್ತೀವಿ ಅನ್ನುವಂಥ ವಿಚಾರ, ಅದರಲ್ಲಿ ಎಷ್ಟು ಪರ್ಸೆಂಟೇಜು ಏನು, ಸಮಾನ ವೇತನ ಮಾಡ್ತೀನ, ಮತ್ತೊಂದ ಮಗದೊಂದ ಏನೂ ಇಲ್ಲ ಅಲ್ಲಿ ಪ್ರಸ್ತಾಪ. ಇಲ್ಲಿ ಏನಪ್ಪ ಅಂತಂದರೆ ಆರನೇ ತಾರೀಕು ಡಿಸೆಂಬರ್ ಆರಕ್ಕೆ ನಮ್ಮ ಜೊತೆ ಸಭೆ ಇದೆ, ಅಧ್ಯಕ್ಷರ ಜೊತೆ, ಸಾರಿಗೆ ಸಚಿವರ ಜೊತೆ ಅಂತ ಹೇಳಿರುವಂಥ ವಿಚಾರ. ನೋಡಿ, ನಾನು ಇವಾಗಲೂ ಕೂಡ ಒಂದು ಸಂಘಟನೆಗಳಿಗೆ ತಿಳಿಸ್ತಾ ಇರೋದು ಏನಪ್ಪ ಅಂತಂದರೆ, ಇದು ನೌಕರರು ಮತ್ತೆ ಒಂದು ವಿಡಿಯೋ ಮಾಡಿ ತಿಳಿಸಿ ಅನ್ನುವಂಥ ವಿಚಾರಕ್ಕೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇರುವಂಥದ್ದು. ಸಂಘಟನೆಗಳಿಗೆ ಹೇಳ್ತಾ ಇರುವಂಥದ್ದು, ದಯಮಾಡಿ ಅವರು ಐದು ಅಂತ ಇದ್ದಾರೆ, ಇವರು ಆರು ಅಂತ ಇದ್ದೀರಾ, ನೋಡಿ ಯೋಚನೆ ಮಾಡಿ. ಸರ್ಕಾರ ಮತ್ತು ಈ ಸಾರಿಗೆ ಸಚಿವರು ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿಯಲ್ಲಿ ಹೇಳಿಕೆಗಳು ಕೊಟ್ಟಿದ್ದಾರೆ. ಹಿಂದೆ ಇವರು ಪಕ್ಷ ಅಧಿಕಾರಕ್ಕೆ ಬಂದಾಗ ಇದೇ ಸಾರಿಗೆ ಸಚಿವರು ಟಿ ವಿ ನೈನ್ ರಂಗನಾಥ್ ಭಾರತ್ ಜೊತೆ ಮಾತುಕತೆ ಆಡಿದಾಗ ಅವತ್ತು ಕೂಡ ಒಂದು ನಾಲ್ಕು ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ, ಹಾಗೆ ಹೀಗೆ ಅದು ನಮಗೆ ಗೊತ್ತಿದೆ, ನಾವು ಮಾಡ್ತೀವಿ ಅಂತ ಹಲವಾರು ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಹೇಳಿರುವಂಥದ್ದು ಸಾರಿಗೆ ಸಚಿವರು. ಹಿಂದೆ ಎಲ್ಲ ಹೇಳ್ಕೊಬಂದು ಇವತ್ತು ಇಪ್ಪತ್ತ್ಮೂರಕ್ಕೆ ಅವ್ರು ಮಾಡಿದ್ದಾರೆ, ನಾವು ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅನ್ನುವಂಥ ವಿಚಾರನ ಒಂದು ಜಾಗದಲ್ಲಿ ಹೇಳಿರುವಂಥದ್ದು. ಸನ್ಮಾನ್ಯ ಸಾರಿಗೆ ಸಚಿವರೇ, ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಹಿರಿಯರಿದ್ದೀರಿ, ಭಾಳ ಗೌರವ ಇದೆ ನಿಮ್ಮ ಮೇಲೆ. ಅದ್ರ ಕಾಂಗ್ರೆಸ್ನಲ್ಲಿ ಹಿರಿಯ ನಾಯಕರು, ಹಿರಿಯ ಮುಖಂಡರು, ಹಿರಿಯ ಸಚಿವರು ಇಷ್ಟೆಲ್ಲ ಇದ್ದು ನೀವು ಒಂದೊಂದು ಬಾರಿಗೆ ಒಂದೊಂದು ಮಾತಾಡ್ತೀರಲ್ಲ, ಇದೆಷ್ಟು ಸರಿ ಸ್ವಾಮಿ? ಒಂದೇ ನಾಲ್ಗೆ ಇಟ್ಕೊಂಡು ಮಾತಾಡಿ ಸ್ವಾಮಿ, ಎರಡೆರಡು ನಾಲ್ಗೆ ಇಟ್ಕೋಬೇಡಿ, ಒಂದು ನಾಲ್ಗೆ ಇಟ್ಕೊ ಮಾತಾಡಿ.
ನೀವು ಡಬಲ್ ಮೀನಿಂಗ್ ತರ ಡಬ್ ಡಬಲ್ ಮಾತಾಡ್ತಿರಲ್ಲ, ಇದು ಶೋಭೆ ತರಲ್ಲ ಸ್ವಾಮಿ. ಈಗ ಆಯ್ತು, ನಿಮ್ಮ ಅಂಗಳದಲ್ಲಿದೆ, ಈಗಲಾದ್ರೂ ಒಂದು ಒಳ್ಳೆಯ ರೀತಿಲಿ ಅನುಕೂಲ ಮಾಡಿಕೊಡಿ ಸಾರಿಗೆ ನೌಕರಿಗೆ. ಸಾರಿಗೆ ನೌಕರು ನಿಮ್ಮ ನಿಮ್ಮ ಸರ್ಕಾರದ ಫೋಟೋಗಳು ಇಟ್ಕೊಂಡು ಪೂಜೆ ಮಾಡ್ತಾರೆ ಸ್ವಾಮಿ. ಇವತ್ತು ತುಂಬ ಕಷ್ಟದಲ್ಲಿದ್ದಾರೆ ನೌಕರರು. ಈ ಸಂಘಟನೆಗಳಿಗೆ ಹೇಳಕ್ ಬಂದೆ, ಈ ಸಂಘಟನೆಗಳಿಗೆ ನಾನು ಹೇಳೋದಿಷ್ಟೇ, ದಯಮಾಡಿ ನೀವು ಒಕ್ಕೂರಲ್ಲಿಂದ ನೀವು ಒಗ್ಗಟ್ಟಾಗಿ ನೀವು ಹೋಗಿ, ಅವರು ಸಮಾನ ವೇತನ ಮಾಡ್ತೀನಿ ಅಂದ್ರೆ ಸಮಾನ ವೇತನ ಮಾಡಲಿ, ಇಲ್ವಾ ವೇತನ ಪರಿಷ್ಕರಣೆ ಮಾಡ್ತೀನಿ ಅಂತಾರ ಅದನ್ನ ಮಾಡಲಿ. ಯಾವ್ದಾದ್ರು ಇದಕ್ಕಾದ್ರೂ ನೀವು ಒಗ್ಗಟ್ಟಾಗಿ, ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ನೀವು ಸರ್ಕಾರದ ಮುಂದೆ ಪ್ರಸ್ತಾಪ ಆಗಲಿ. ಇದು ಪದೇ ಪದೇ ನೌಕರರು ಒತ್ತಾಯ ಮಾಡ್ತಾ ಇರುವಂಥದ್ದು, ನನ್ನ ಒತ್ತಾಯ ಕೂಡ ನೌಕರರ ಒತ್ತಾಯನೂ ಕೂಡ. ಯಾಕೆಂದ್ರೆ ನೌಕರ ಹಿತಕ್ಕಾಗಿ ನಾವಿರುವಂಥವ್ರು. ಸ ನೌಕರ ಸಮಸ್ಯೆ ಬಂದಾಗ ನಾವು ಒಗ್ಗೂಡ್ಬೇಕಾಗಿರುವಂಥದ್ದು. ಹಲವಾರು ರಾಜ್ಯಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ, ಕೇರಳ, ರಾ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಹೀಗೆ ಎಲ್ಲ ರಾಜ್ಯಗಳಲ್ಲೂ ಹಲವಾರು ಸಂಘಟನೆಗಳಿದ್ದಾವೆ. ನೌಕರ ಸಮಸ್ಯೆ ಬಂದಾಗ ಒಗ್ಗಟ್ಟಾಗ್ತಾರೆ. ಅದೇ ರೀತಿ ನೀವು ಇವತ್ತು ನೀವು ಒಗ್ಗಟ್ಟಾಗಿ ಸರ್ಕಾರದ ಮುಂದೆ, ಸಾರಿಗೆ ಸಚಿವರ ಮುಂದೆ ಐದನೇ ತಾರೀಕು ಆರನೇ ತಾರೀಕು ನೀವು ಹೋದಾಗ ಒಳ್ಳೆ ರೀತಿಲಿ ಮಾಡ್ಕೊಂಡು ಬನ್ನಿ. ಯಾಕೆಂದ್ರೆ ಆ ಎಂಟನೇ ತಾರೀಕು ಚಳಿಗಾಲದ ಅಧಿವೇಶನ ಅಂತ ಹೇಳ್ತಾ ಇದ್ದಾರೆ. ಆರನೇ ತಾರೀಕು ನಮಗೆ ಸಮಯ ಕೊಡಿ, ಅದು ಕೊಡಿ, ಇದು ಕೊಡಿ, ಏನು ನಾವು ಚಳಿಗಾಲದ ಅಧಿವೇಶನದಲ್ಲಿ ನಾನು ತೀರ್ಮಾನ ಮಾಡ್ತೀವಿ, ಹಾಗೆ ಹೀಗೆ ಅಂತ ಹೇಳಿ ಡೇಟ್ ತಗೊಳ್ಳೋದು ಆಗೋದಾದರೆ ನೋಡಿ, ಯೋಚನೆ ಮಾಡಿ. ಚಳಿಗಾಲದ ಅಧಿವೇಶನ ಆದ ತಕ್ಷಣವೇ ಬಿ ಬಿ ಎಂ ಎಲೆಕ್ಷನ್ನು, ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಹೀಗೆ ನಗರ ಸಭೆ ಚುನಾವಣೆಗಳಿರ್ಬೋದು, ಸಾಲು ಸಾಲು ಚುನಾವಣೆಗಳು ಬರ್ತವೆ, ನೀತಿ ಸಂಹಿತೆಗಳು ಬರ್ತವೆ. ಯೋಚನೆ ಮಾಡಿ. ಹಿಂದೆ ಎಲ್ಲ ಸದನದಲ್ಲೇ ಮಾಡ್ತೀವಿ ಅಂತೇಳಿ ಆಗಸ್ಟಲ್ಲಿ ಸದನದಲ್ಲಿ ತೀರ್ಮಾನ ಮಾಡ್ತೀವಿ ಅಂತೇಳಿ ಕಾರ್ಮಿಕ ಇಲಾಖೆಗೆ ಹಲವಾರು ಬಾರಿ ಹೋಗಿ ನೀವು ಇದು ಮಾತುಕತೆ ಮಾಡಿದಾಗ ಡೇಟ್ ತಗೊಂಡು ಡೇಟ್ ತಗೊಂಡು ಬಂದಿದ್ದೀರಾ, ಮುಂದೂಡ್ಕೊ ಮುಂದೂಡ್ಕೊ ಬಂದಿದ್ದೀರಾ. ಇದನ್ನ ಅರ್ಥ ಮಾಡ್ಕೊಳ್ಳಿ ಸಂಘಟನೆಗಳೇ. ನೀವು ಇರೋದು ನೌಕರಿಗಾಗಿ, ನೌಕರ ಹಿತಕ್ಕಾಗಿ. ಸುಮ್ಮನೆ ಅನಾವಶ್ಯಕವಾಗಿ ನೀವೇನಾದ್ರೂ ಒಳ್ಳೇದು ಮಾಡೋದಾದ್ರೆ ಮಾಡಿ, ಇಲ್ಲಾಂದ್ರೆ ಮನೆಗೆ ಹೋಗಿ ನೀವು. ನಿಮ್ಮ ಅವಶ್ಯಕತೆ ನೌಕರಿಗೆ ಯಾಕೆ? ನೀವು ಒಳ್ಳೆ ರೀತಿಯಲ್ಲಿ ನೌಕರಿಗೆ ನ್ಯಾಯ ಕೊಡ್ಸ್ರಿ. ಇವತ್ತು ಜೀವನ ಮಾಡಕ್ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಅಳಲು ತೋಡ್ಕೊತಾ ಇದ್ದಾರೆ ನೌಕರರು. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಗೇನಾಗಿದೆ? ಸಂಘಟನೆಗಳು ಏನು ಕಟ್ಟಿದಿರಿ? ನೂರಾರು ಸಂಘಟನೆಗಳು, ಹದಿನಾರು ಸಂಘಟನೆಗಳು, ಟ್ರೇಡ್ ಯೂನಿಯನ್ಗಳು, ಜಾತಿ ಸಂಘಟನೆಗಳು ಒಂದಷ್ಟು, ಅದೊಂದು ಹದಿನಾರು, ಈಗ ಒಂದು ಮೂವತ್ ಮೂವತ್ತೈದು ಸಂಘಟನೆಗಳಿದಾವೆ. ಏನಕ್ಕಿದಾವೆ?
ಅವ್ರು ನಿಮ್ ನಿಮ್ಮ ಪ್ರತಿಷ್ಠೆ, ನಿಮ್ ನಿಮ್ಮ ಕೆಲಸಗಳು ಮಾಡ್ಕೊಳ್ಳೋಕೆ ನೀವು ಸಂಘಟನೆ ಕಟ್ಟಿರೋದು. ನೋಡ್ರಿ, ದಯಮಾಡಿ ನಾನು ಕೇಳ್ಕೊತಾ ಇದ್ದೀನಿ, ಈ ಬಾರಿನಾದ್ರೂ ಮೊನ್ನೆ ಮುಖ್ಯ ಸಾರಿಗೆ ಸಚಿವರ ಹತ್ರ ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ಯಶಸ್ವಿಯಾಗಿ ಬರಬೇಕು. ಆರನೇ ತಾರೀಕು ಮತ್ತೆ ಡೇಟ್ ಕೊಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂದ್ರೆ ಏನು ಸಚಿವ ಚಳಿಗಾಲದಲ್ಲಿ ಅಧಿವೇಶನ ನಡೀತದೆ, ಅಷ್ಟರೊಳಗಡೆ ಯಾವುದೇ ರೀತಿ ಕ್ರಮ ನೀವು ಮಾಡಬೇಕು. ನೀವೀಗ ಆಲ್ರೆಡಿ ಇಪ್ಪತ್ತೆಂಟನೇ ತಾರೀಕು ಇದ್ದದನ್ನ ವಾಪಸ್ ತಗೊಂಡಿದ್ದೀರಿ. ಇವತ್ತು ಇದ್ದದನ್ನ ಜಂಟಿ ಸಂಘಟನೆಯವರು ಹೋರಾಟ ಮಾಡ್ತೀವಿ, ಹೋರಾಟದ ವಿಚಾರವಾಗಿ ನಾವು ಇವತ್ತು ಸಭೆ ಕರಿತೀವಿ ಅಂತೇಳಿ ತೀರ್ಮಾನ ಮಾಡಿದ್ರಿ, ಇದು ವಾಪಸ್ ಮಾಡ್ಕೊಂಡಿದ್ದೀರಿ. ಈಗ ಆರನೇ ತಾರೀಕು ಐದನೇ ತಾರೀಕು ನಿಮ್ಮ ಈ ಕತೆಗಳು ಏನಾಗ್ತಾವೋ ನಮಗೆ ಗೊತ್ತಿಲ್ಲ. ನೌಕರು ಬಹಳ ತುಂಬಾ ಕಾಯ್ತಾ ಇದ್ದಾರೆ. ನಮ್ಮ ನೌಕರಿಗೆ ತುಂಬಾ ಹಸಿವಾಗಿದೆ. ಆ ಹೊಟ್ಟೆ ತುಂಬಿಸೋ ಕೆಲಸ ಮಾಡಿ ಸ್ವಾಮಿ, ಬಾಯಿಗೆ ಮಣ್ಣು ಹಾಕೋ ಕೆಲಸ ಮಾಡಬೇಡಿ ನೌಕರ್ ನೌಕರಿಗೆ. ನಿಮ್ ನಂಬ್ಕೊಂಡು ನೌಕರರು ಬಹಳ ಏನೋ ಇವತ್ತು ಇವ್ರ ಕಡೆಯಿಂದ ಆಗ್ಬೋದು ಅವ್ರ ಕಡೆಯಿಂದ ಆಗ್ಬೋದು ಅಂತ ಅಂದ್ರೆ ಒಂದು ಒಕ್ಕೂಟದವರು ಒಂದು ಜಂಟಿಯವರು ಏನ್ ಕಿತ್ತಾಡ್ತಾರೆ. ನಿಮ್ ನಿಮ್ಗೆ ಯಾವ ರೀತಿ ಹೇಳ್ಬೇಕು ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ ಭಾಷೆಯಲ್ಲಿ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅದನ್ನಾದ್ರೂ ಹೇಳಿ, ಯಾವ ಭಾಷೆಯಲ್ಲಿ ಹೇಳ್ಬೇಕು ನಿಮ್ಗೆ? ನೋಡಿ, ಸಂಘಟನೆಗಳೇ ದಯಮಾಡಿ ಒಗ್ಗೂಡಿ. ಈ ಬಾರಿ ಕೊನೆ ಬಾರಿ ಆದ್ರೂ ನೀವೆಲ್ಲ ನಮ್ಮ ನೌಕರಿಗೆ ಒಳ್ಳೇದು ಮಾಡ್ತೀವಿ ಅಂತ ಆಶಾಭಾವನೆ ಇಟ್ಕೊಂಡಿದ್ದೀವಿ. ದಯಮಾಡಿ ಆರನೇ ತಾರೀಕು ಐದನೇ ತಾರೀಕು ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನಮ್ಗೆ ಒಳ್ಳೆ ರೀತಿಲಿ ನಮಗ್ ನೌಕರಿಗೆ ಅನುಕೂಲ ಆಗಬೇಕು. ಸನ್ಮಾನ್ಯ ಸಾರಿಗೆ ಸಚಿವರೇ, ಮತ್ತೆ ನಿಮ್ಮ ಅಂಗಳಕ್ಕೆ ಬಂದಿದೆ. ನೀವು ಮುಖ್ಯಮಂತ್ರಿ ಮೇಲೆ ಎತ್ತಾಗ್ತಾ ಇದ್ರಿ, ಈಗ ನಿಮ್ಮ ಅಂಗಳಕ್ಕೆ ಬಂದಿದೆ. ನಿಮ್ಮ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲ ಅಂದ್ರೆ ನಿಮಗೆ ನಿಮ್ಮ ಸರ್ಕಾರಕ್ಕೆ ನೌಕರ ಶಾಪ ಯಾವುದೇ ಕಾರಣಕ್ಕೂ ತಡ್ತಾ ಬಿಡಲ್ಲ, ಶಾಪ ಖಂಡಿತ ಹಾಕ್ತಾರೆ. ಹಿಂದೆ ಬಿಜೆಪಿ ಸರ್ಕಾರಕ್ಕೆ ಹಾಕಿರುವಂಥ ಶಾಪಗಳು ನಿಮಗೂ ಕೂಡ ಆಗುತ್ತೆ. ಎಂತೆಂಥ ಮಿನಿಸ್ಟ್ರುಗಳು ಏನೇನಾಗಿದ್ದಾರೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆ ರೀತಿಲಿ ಒಳ್ಳೆ ಭಗವಂತ ನಿಮ್ಗೆ ಒಳ್ಳೆ ದಾರಿ ಕೊಡಲಿ, ನೌಕರಿಗೊಂದು ಒಳ್ಳೇದು ಮಾಡುವಂಥ ರೀತಿಲಿ ಆಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ನೀವೇನಾದ್ರೂ ಒಳ್ಳೇದು ಮಾಡಲಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ನೌಕರ ಶಾಪ ತಡ್ತಾ ಬಿಡಲ್ಲ. ನೌಕರ ಶಾಪ ಹಾಕಿ ಹಾಕ್ತಾರೆ. ಅದಕ್ಕೆ ನೀವು ಎದುರಿಸಕ್ಕೆ ಸಿದ್ಧರಾಗಿ. ನಿಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ಲ ಅಂದರೆ ಎರಡೆರಡು ಮಾತಾಡ್ತಿರಲ್ಲ, ಎರಡೆರಡು ನಾಲ್ಗೆ ಥರ, ನಿಮ್ಮ ಕೈಲಿ ಆಗ್ಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಸ್ವಾಮಿ. ಸುಮ್ಮನೆ ಯಾಕೆ ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಹೇಳಿಕೆಗಳು ಕೊಡ್ತೀರಾ? ನಮ್ಮ ನಮ್ಮಲ್ಲೇ ಎತ್ಕಡ್ತಿರಲ್ಲ ಸ್ವಾಮಿ ನೀವು, ನಮ್ಮ ನಮ್ಮ ನೌಕರಲ್ಲೇ ಎತ್ಕಡ್ತಿರಲ್ಲ. ಒಂದು ಸಂಘಟನೆ ಅದು ಕೇಳ್ತಾ ಇದೆ, ವೇತನ ಪರಿಷ್ಕರಣೆ ಕೇಳ್ತದೆ, ಒಂದ್ ಕಡೆ ಸಮಾನ ವೇತನ ಕೇಳ್ತಾರೆ ಅಂತ ನಮ್ಮ ನಮ್ಮಲ್ಲೇ ಎತ್ಕಡ್ತಿರಲ್ಲ. ಆಯ್ತು, ನಿಮ್ಗೆ ಸಮಾನ ವೇತನ ಮಾಡುವಂತ ಕಾಳಜಿ ಇದ್ರೆ ದಯಮಾಡಿ ಘೋಷಣೆ ಮಾಡಿ ಸ್ವಾಮಿ. ನಿಮ್ಮನ್ನ ಕೈ ಯಾರು ಹಿಡ್ಕೊಳ್ಳಲ್ಲ, ನಿಮ್ಮ ಕೈ ಯಾರು ಕಟ್ಟಾಕಲ್ಲ. ಕೊಡಿ ಸಮಾನ ವೇತನನ. ಯಾವ ಸಂಘಟನೆಗಳು ಕಟ್ಟಾಕ್ತಾವ ನಾವು ನೋಡ್ತೀವಿ.
ನೌಕರರು ನೋಡ್ತಾ ಇದ್ದಾರೆ. ನೀವು ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಹೇಳಿಕೆಗಳು ಕೊಡ್ತೀರಲ್ಲ ಸ್ವಾಮಿ, ನೌಕರಲ್ಲೇ ಗೊಂದಲ ಮೂಡಿಸ್ತೀರಿ. ನಮ್ಮ ಕುಟುಂಬ ಇದ್ದಂಗೆ ನಾವು ನೋಡ್ಕೋತೀವಿ, ನಾವು ಮಾಡ್ತೀವಿ ಅಂತ ಮಾಧ್ಯಮದವ್ರುಗಳಿಗೆ ಚರ್ಚೆ ಮಾಡ್ತೀರಿ. ಇಲ್ಲಿ ನೌಕರರು ಇಷ್ಟೊಂದು ಹಲವಾರು ವಿಚಾರದಲ್ಲಿ ಇವತ್ತು ಡ್ಯೂಟಿ ಮಾಡೋಕ್ಕಾಗ್ತಾ ಇಲ್ಲ. ಹಲವಾರು ಪ್ರಕರಣಗಳು ಅವ್ರಿಗೆ ಎಷ್ಟು ಹಲ್ಲೆಗಳು ನಡೀತಾ ಇದ್ದಾವೆ. ಶಕ್ತಿ ಯೋಜನೆಯಿಂದ ಕೆಲಸಗಳು ಕಳ್ಕೊತಾ ಇದ್ದಾರೆ. ಹಬ್ಬ ಹರಿದಿನ ಕಾಣದಲೆ, ಬಿಸಿಲು ಚಳಿಗಣ್ಣು ಕಾಣದಲೆ ದುಡಿತಾ ಇದ್ದಾರೆ ಸ್ವಾಮಿ. ಕಮ್ಮಿ ಸಂಬಳದಲ್ಲಿ ದುಡಿತಾ ಇದ್ದಾರೆ. ನಿಮ್ಮ ಇಲಾಖೆ ನೋಡಿ ಯೋಚನೆ ಮಾಡಿ. ದಯಮಾಡಿ ನಾನು ಈ ನಿಮ್ಮ ಈ ಇದ್ರ ಮೂಲಕ ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ. ಆರನೇ ತಾರೀಕು ಐದನೇ ತಾರೀಕು ನೀವೇನು ಹೇಳ್ತೀರಾ ಅವತ್ತು ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಕೊಡಿ ಸ್ವಾಮಿ. ಸುಮ್ಮನೆ ಅನಾವಶ್ಯಕವಾಗಿ ನೀವು ಏನಾದ್ರೂ ಮತ್ತೆ ನಮಗೆ ಮುಂದೆ ಟೈಮ್ ಕೊಡಿ, ಅದು ಕೊಡಿ, ಇದು ಕೊಡಿ ಅನ್ನೋದಾದರೆ ಈ ಸರ್ಕಾರ ಇಲ್ಲಿ ಯಾರ್ಯಾರು ಇರ್ತಾರೋ ಇಲ್ವೋ, ನಾಳೆ ಏನಾಗುತ್ತೋ ಇಲ್ವೋ ನಮ್ಗೆ ಯಾರೂ ಊಹಿಸೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಮಾತಾಡ್ತಾ ಇದ್ದೀನಿ, ನಾಳೆ ಇರ್ತೀನೋ ಇಲ್ವೋ ನನಗೆ ಗ್ಯಾರಂಟಿ ಇಲ್ಲ. ಹಂಗೆ ಯಾರು ಇರ್ತಾರೋ ಯಾರಿರಲ್ವೋ ಗೊತ್ತಿಲ್ಲ. ಇವತ್ತು ನಿಮ್ಗೆ ಅಧಿಕಾರ ಇದೆ, ಮೂರನೇ ಬಾರಿ ಸಾರಿಗೆ ಸಚಿವರಾಗಿದ್ದೀರಿ. ನಿಮ್ಮ ಹೆಸರು ಉಳಿಬೇಕು ಅಂದರೆ, ನಿಮಗೆ ನೌಕರರ ಆಶೀರ್ವಾದ ಇರಬೇಕು ಅಂದರೆ, ಆ ಭಗವಂತನ ಆಶೀರ್ವಾದ ಇರಬೇಕು ಅಂದರೆ ದಯಮಾಡಿ ಒಳ್ಳೇದು ಮಾಡಿ. ಇಲ್ಲ ಅಂದ್ರೆ ನೌಕರರು ಶಾಪ ಖಂಡಿತ ತಟ್ಟೆ ತಟ್ಟುತ್ತೆ, ಅವ್ರ ಶಾಪ ಹಾಕಿ ಹಾಕ್ತಾರೆ. ಅದಕ್ಕೆ ನೀವು ಎದುರಿಸೋಕ್ಕೆ ಸಿದ್ಧರಾಗಿರಿ. ಇಲ್ಲ ಅಂದ್ರೆ ನಮ್ಮ ನೌಕರಿಗೆ ಏನು ಒಳ್ಳೇದು ಮಾಡಬೇಕು ಅಂತಿದ್ರೆ ಅದನ್ನ ಒಳ್ಳೇದು ಮಾಡಿ. ಇಲ್ಲ ಅಂದ್ರೆ ನಿಮ್ಮ ಸರ್ಕಾರಕ್ಕೆ ನಿಮಗೆ ಅವರು ಧಿಕ್ಕಾರ ಕೂಗ್ಲಿಕ್ಕೆ ರೆಡಿ ಇದ್ದಾರೆ, ಮಾಡೇ ಮಾಡ್ತಾರೆ. ಅದರಿಂದ ಸಂಘಟನೆಗಳಿಗೆ ಹಠಾವೋ, ಸಾರಿಗೆ ಸಚಿವರು ಹಠಾವೋ ಅನ್ನೋ ರೀತಿಲಿ ಚಳುವಳಿಗಳನ್ನ ಆರಂಭಿಸ್ತೀವಿ. ಅದಕ್ಕೆ ನೀವು ಎಲ್ಲ ಸಿದ್ಧರಾಗಿರ್ಬೇಕಾಗುತ್ತೆ. ಸಂಘಟನೆಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ನೀವು ಆರನೇ ತಾರೀಕು ಐದನೇ ತಾರೀಕು ಅಂತ ಏನು ಹೇಳ್ತೀರಿ, ಗೊಂದಲ ಮಾಡ್ತಾ ಇದ್ದೀರಿ ನೌಕರಿಗೆ. ಅದು ಯಾವತ್ತು ಏನು ಮಾಡ್ತೀರೋ ಗೊತ್ತಿಲ್ಲ. ಸ ಇದು ಏನು ಚಳಿಗಾಲದ ಅಧಿವೇಶನ ಬೇರೆ ಇದೆ. ಅಷ್ಟ್ರೊಳಗಡೆ ಆರನೇ ತಾರೀಕು ಏನು ಮಾಡ್ಕೊಬತ್ತೀರಾ ಅದನ್ನು ಮಾಡಿ. ಮತ್ತೆ ಡೇಟ್ ಕೊಡೋದು ಮತ್ತೊಂದು ಮಾಡೋದು ಅಂದರೆ ಕಾರ್ಮಿಕ ಇಲಾಖೆಯಲ್ಲಿ ಹಳೆ ಕಮಿಷನರ್ ಹತ್ರನೂ ಹಲವಾರು ಬಾರಿ ಡೇಟ್ಗಳು ತಗೊಬಂದು ಹಂಗಾಗೋಯ್ತದೆ ಹಿಂಗಾಗೋಯ್ತದೆ, ಸಾಲು ಸಾಲು ಹಬ್ಬಗಳು ಬರ್ತವೆ, ನಾವು ಹೋರಾಟಕ್ಕೆ ಕರೆ ಕೊಡ್ತೀವಿ ಅಂತ ಹೇಳ್ತಿರಲ್ಲ, ಅದನ್ನ ಈಗ ಮಾಡಿ. ಅವತ್ತೇ ನೀವು ಆರನೇ ತಾರೀಕು ಇಪ್ಪತ್ತಾರನೇ ತಾರೀಕೆ ಈ ಕಳೆದ ಬಾ ಮೀಟಿಂಗ್ ಆದಾಗಲೇ ನೀವು ಘೋಷಣೆ ಮಾಡಬೇಕಾಗಿತ್ತು. ಹೊರಗಡೆ ಬಂದು ನಮ್ಗೆ ಇಲ್ಲಿ ಒಪ್ತಾ ಇಲ್ಲ, ನಾವು ಮಾಡಲ್ಲ, ನಮ್ಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದನೇ ಜಾರಿ ಆಗಬೇಕು, ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಲೇಬೇಕು, ನೀವು ಕೊಟ್ಟಿಲ್ಲ ಅಂದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ, ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಆಫೀಸಲ್ಲಿ ಹೋಗಿ ಚರ್ಚೆ ಮಾಡ್ತೀವಿ ಅಂತ ನೀವು ಹೇಳಿಕೆ ಕೊಡಬೇಕಾಗಿತ್ತು. ನೀವು ಅದನ್ನು ಮಾಡಲಿಲ್ಲ. ಬರೀ ಅವನ ಮೇಲೆ ನೀವು, ಇವನ್ ಮೇಲೆ ಅವನು ಹೇಳ್ಕೊಂಡು ಅದ್ಗೆಡ್ಸ್ತಾ ಇದ್ರಲ್ರಿ. ನಿಮ್ಮ ನೌಕರು ಯಾಕ್ರಿ ಬೇಕು?
ನಿಮಗೂ ಅಷ್ಟೇ, ನೌಕರ ಶಾಪ ತಡ್ತೆ ಬಿಡಲ್ಲ, ಇದಕ್ಕೆ ಗುರಿ ಆಗ್ಬೇಡಿ. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ಒಳ್ಳೆ ರೀತಿಲಿ ಆಗೋದಾದ್ರೆ ಮಾಡಿ, ಇಲ್ಲ ಅಂದ್ರೆ ಘೋಷಣೆ ಮಾಡಿ, ಹೋರಾಟಕ್ಕೆ ಘೋಷಣೆ ಮಾಡ್ರಿ. ಅಂತಿಮವಾಗಿ ಆರನೇ ತಾರೀಕು ಮುಗಿಸ್ಕೊಂಡು ಏನ್ ಮಾಡ್ತೀರಾ ಮಾಡಿ, ಇಲ್ಲ ಅಂದ್ರೆ ನೌಕರರು ನಿಮ್ಗೆ ನಿಮಗ್ ಸರಿಯಾದ ಪಾಠ ಕಲಿಸ್ತಾರೆ, ಅದಕ್ಕೆ ಸಿದ್ಧರಾಗಿರಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇರ್ತಾರೆ. ನಮಸ್ಕಾರ.